ಈ ಅಕ್ರಮ ಮೀಟರ್ ಬಡ್ಡಿ ದಂಧೆ ಗ್ರಾಮ ಗ್ರಾಮದಲ್ಲಿ ಏನು ಇಡೀ ಗ್ರಾಮದ ಒಂದು ವ್ಯವಸ್ಥೆಯನ್ನು ಹಾಳು ಮಾಡ್ತಾ ಇತ್ತು. ಅದರ ಪ್ರಯುಕ್ತ ಒಂದು ಜನಜಾಗೃತಿಗಾಗಿ ಈ ಗ್ರಾಮಸ್ಥರು ಒಂದು ವಿನಂತಿ ಮಾಡಿಕೊಂಡಿರೋದ್ರಿಂದ ಇವತ್ತು ಹಾವೇರಿ ಜಿಲ್ಲೆ ಹಾನಗಲ್ ತಾಲೂಕು ಈ ಚಿಕ್ಕ ಉಲ್ಲಾಳ ಗ್ರಾಮಕ್ಕೆ ನಾವು ಬಂದಿದ್ದೀವಿ. ಇಲ್ಲಿ ಇಷ್ಟೋ ತನಕ ಒಂದು ಸಭೆ ಆಯಿತು. ಅನೇಕ ಪ್ರಶ್ನೆಗಳಿದ್ದು, ಗ್ರಾಮಸ್ಥರ ಅನೇಕ ಪ್ರಶ್ನೆಗಳು ಕೇಳಿದರು. ಆನಂತರ ಯಾವಾಗ ಧರ್ಮದರ್ಶಿಗಳಾದಂತಹ ವೀರೇಂದ್ರ ಹೆಗ್ಗಡೆ ಅವರು ಹೇಳಿದರು, ಇದು ಬ್ಯಾಂಕ್ ಕೊಡೋದು ಸಾಲ, ನಾವು ಕೊಡೋದಲ್ಲ, ಹೀಗಾಗಿ ನಾವು ಸಾಲ ಮನ್ನಾ ಮಾಡೋಕ್ಕೆ ಬರೋದಿಲ್ಲ ಅಂತ ಹೇಳಿದರು. ಆವಾಗ ಅನೇಕ ಜನರಲ್ಲಿ ಒಂದು ಪ್ರಶ್ನೆ ಮೂಡ್ತಾ ಇತ್ತು, ಸಾಲ ಬ್ಯಾಂಕ್ನೇ ಕೊಟ್ಟಿದ್ದರೆ ನೀವು ಯಾಕೆ ವಾರ ವಾರ ಬಲವಂತವಾಗಿ ಬಂದು ದುಡ್ಡು ವಸೂಲಿ ಮಾಡ್ತಾ ಇದ್ದೀರಿ ಅಂಥೇಳಿ ಎಲ್ಲರೂ ಕೂಡ ಪ್ರಶ್ನೆ ಕೇಳಿದರು. ಈ ಕುರಿತಾದಂತೆ ಅನೇಕ ಜನರಿಗೆ ಇದರ ಒಂದು ಯಾವ ರೀತಿ ಹೋಗ್ತಾ ಇತ್ತು ಮಾಹಿತಿ ಇದ್ದಿದ್ದಿಲ್ಲ. ಇನ್ನೂ ಸಾಕಷ್ಟು ಜನ ಕೇಳ್ತಾ ಇದ್ದಾರೆ, ಮತ್ತು ಇನ್ನು ಮುಂದೆ ಏನು ಮಾಡಬೇಕು ಅಂಥೇಳಿ. ನಾನು ಕೆಲವೊಂದಿಷ್ಟು ನಮ್ಮ ತಜ್ಞರ ಜೊತೆಗೆ ಮಾತಾಡಿಕೊಂಡು ಒಂದಿಷ್ಟು ಸಲಹೆ ಇದೆ. ಈಗ ನೀವು ಸಾಲ ಕಟ್ಟಿ ಅಂತ ಹೇಳಿದರೆ ದಯವಿಟ್ಟು ಬ್ಯಾಂಕಿನವ್ರು ಬರಬೇಕು, ಬ್ಯಾಂಕಿನವ್ರು ಬರಬೇಕು. ಯಾವ ಬ್ಯಾಂಕ್ ಅದು? ಕರ್ನಾಟಕ bank, I D B I bank, S B ಐನ, ಗ್ರಾಮೀಣ ಬ್ಯಾಂಕ? ಆ ಬ್ಯಾಂಕ್ನವರು ಬರವಣಿಗೆ ಒಳಗೆ ಏನು ಕೊಡಬೇಕು? ಬ್ಯಾಂಕ್ ಸ್ಟೇಟ್ಮೆಂಟ್ ಕೊಡಬೇಕು, ಬ್ಯಾಂಕ್ ಸ್ಟೇಟ್ಮೆಂಟ್ ಕೊಡಬೇಕು.
ಸ್ಟೇಟ್ಮೆಂಟ್ ಕೊಡಿ.
ಎರಡನೇದ್ದು, ಇವರು ಬ್ಯಾಂಕಿಗೆ ಕಟ್ಟಿರ್ಬೇಕಲ್ಲ ದುಡ್ಡು, ಬ್ಯಾಂಕಿಗೆ ಕಟ್ಟಿದ್ರೆ ನಿಮ್ಮ ಸಿಬಿಲ್ ಸ್ಕೋರ್ ಇನ್ಕ್ರೀಸ್ ಆಗಬೇಕಲ್ಲ, ಆಗ ಆಯ್ತಾ?
ಆಗಿಲ್ಲ, ಆಗಿಲ್ಲ.
ಸಿಬಿಲ್ ಇನ್ಕ್ರೀಸ್ ಆಯ್ತಾ?
ಆಗಲ್ಲ ರೀ, ಆಗಲ್ಲ, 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 ಆಗಲ್ಲ.
ಈಗ ಅದೇ ದುಡ್ಡು ನೀವು ನೇರವಾಗಿ ಬ್ಯಾಂಕಿಗೆ ಕಟ್ಟಿದ್ರೆ ಸಿಬಿಲ್ ಜಾಸ್ತಿ ಆಗ್ತಿತ್ತಲ್ಲ.
ಆಗ್ತೈತೆ ರೀ. ಯಾವ ಬ್ಯಾಂಕ್ನಾಗ ಹೋದ್ರೆ ಸಾಲ
ಬ್ಯಾ ಅದ್ರ ಸಲುವಾಗಿ ನಾನೇನು ಹೇಳ್ತಾ ಇದ್ದೀನಿ, ಈಗ ಏನು ಇವರು ಯೋಜನಾಧಿಕಾರಿಗಳು ಅಂತ ಹೇಳ್ತಾ ಇದ್ದಾರಲ್ಲ, ಅಧಿಕಾರಿ ಅಂತ ಪದ ಬಳಸೋದೇ ತಪ್ಪು.
ಗೌರ್ಮೆಂಟ್ ಅಧಿಕಾರಿಗಳು
ಗೌರ್ಮೆಂಟ್ ಅಧಿಕಾರಿಗಳಿಗೆ ಮಾತ್ರ ಅಧಿಕಾರಿಗಳು ಅಂತ ಹೇಳ್ತಾರೆ. ಜನರಿಗೆ ಮರಳು ಮಾಡೋದಕ್ಕೆ ಎಸ್ ಪಿ ಹೇಳಿದ್ದಾರೆ ಅಂತ ಹೇಳ್ತಾರೆ. ಎಸ್ ಪಿ ಅಂದ್ರೆ ಯಾರು? ಇವರು ಸೇವಾ ಪ್ರತಿನಿಧಿಗೆ ಇವರು ಎಸ್ ಪಿ ಹೇಳಿದ್ದಾರೆ. ಏ ಎಸ್ ಪಿ ಫೋನ್ ಮಾಡಿದಾನೆ, ಎಸ್ ಪಿ ದುಡ್ಡು ಕಟ್ಟಂತ ಹೇಳಿದ್ದಾರೆ. ಎಸ್ ಪಿ ಅಂದ್ರೆ ಜನರು ಏನಂತ ತಿಳ್ಕೊತಾರೆ? ನೀವೇನು ತಿಳ್ಕೊತೀರಿ?
ಸೂಪರ್ಡೆಂಟ್ ಸೂಪರ್ಡೆಂಟ್ ಪೊಲೀಸ್
ಪೊಲೀಸ್ ಸೂಪರಿಂಟೆಂಡೆಂಟ್ ಪೊಲೀಸರು ಅಂತ ತಿಳ್ಕೊತೀರಿ. ಆದ್ರೆ ಇರೋದು ಯಾರು?
ಇವ್ರು ಸೇವಾ
ಸೇವಾ ಪ್ರತಿನಿಧಿಗೆ. ಆಮೇಲೆ ಇವರು ಅಧಿಕಾರಿಗಳು ಅಧಿಕಾರಿಗಳು ಅಂತ ಹೇಳಿ ಜನರ ತಲೆಯೊಳಗೆ ಒಂದು ಮರಳು ಮಾಡಿದ್ದಾರೆ. ಆ ಎಲ್ಲ ಮಾಹಿತಿಯನ್ನು ಕೂಡ ನಾವು ಹೇಳಕ್ಕೆ ಬಂದಿದ್ದೀವಿ. ಒಂದೇ ಒಂದು ತಿಳ್ಕೊಳ್ಳಿ, ಯಾರಾದರೂ ಈಗ ಅವರು ಏನೋ ವೀರೇಂದ್ರ ಹೆಗ್ಗಡೆ ಅವ್ರ ಕಡೆಂತರ ನೀವು ದುಡ್ಡು ಕಟ್ಟಿ ಅಂತ ಬಂತ ಹೇಳಿದರೆ ಒಂದು ಪ್ರಶ್ನೆ ಕೇಳಿ, ನಮಗೆ ಬ್ಯಾಂಕ್ ಅಕೌಂಟ್ ಬೇಕು, ಬ್ಯಾಂಕ್ ಪಾಸ್ಬುಕ್ ಬೇಕು, ಆ ನಂತರ ಸ್ಟೇಟ್ಮೆಂಟ್ ಬೇಕು, ಬ್ಯಾಂಕ್ ಸ್ಟೇಟ್ಮೆಂಟೇ ಬೇಕು. ಯಾಕಂದರೆ ಇವರೇ ಹೇಳಿದಾರಲ್ಲ ಏನಂತ, ಬ್ಯಾಂಕ್ ನಿಂತ್ರ ವ್ಯವಹಾರ ಮಾಡೋದು ಇದು ಅಂತೇಳಿ.
ಹೌದು ರೀ, ಬ್ಯಾಂಕ್ ಬ್ಯಾಂಕ್ನಿಂದ ವ್ಯವಹಾರ.
ಬ್ಯಾಂಕ್ ನಿಂತ್ರ ವ್ಯವಹಾರ ಮಾಡೋದಾದ್ರೆ ಬ್ಯಾಂಕ್ ಸ್ಟೇಟ್ಮೆಂಟ್ ಕೊಡಬೇಕಲ್ಲ, ಬ್ಯಾಂಕ್ ಸ್ಟೇಟ್ಮೆಂಟ್ ಬೇಕು. ಒಂದು ವೇಳೆ ಆ ಬ್ಯಾಂಕ್ ಸ್ಟೇಟ್ಮೆಂಟ್ ತೊಗೊಂಡು ಅದೇ ಬ್ಯಾಂಕಿಗೆ ಹೋಗಿ, ಆ ಬ್ಯಾ ನೋಡ್ರಿಪ್ಪ ನಾನು ಇಷ್ಟು ದಿನ ನಾನು ಕಟ್ಟಿದ್ದೇನೆ, ನನಗೆ ಒಂದು ಲೋನ್ ಕೊಡಿ ಅಂತ ಬ್ಯಾಂಕಿಗೆ ಕೇಳ್ರಿ, ಅದನ್ನು ಕೊಡ್ತಾರಾ ಇಲ್ಲ ಅಂತ.
ಹ್ಞೂ ಕೊಡೋದಲ್ಲ ರೀ.
ಹಾಂ, ಅಂದರೆ ಇಲ್ಲಿ ಒಂದು ಗೋಲ್ಮಾಲ್ ಆಗಿ ನಡೀತಾ ಇದೆ. ಹೀಗಾಗಿ ಇವತ್ತು ಇಲ್ಲಿರುವ ನಾವು ಏನಾದರೂ ತಪ್ಪು ಮಾಡಿದರೆ ಅದನ್ನು ಕೂಡ ನಮಗೆ ಕೇಳಿ, ತಪ್ಪು ಮಾಹಿತಿ ನಾವು ಅದನ್ನು ಕೂಡ ಕೇಳ್ಕೊಂಡಿದ್ದೀವಿ. ನಮ್ದು ಏನಾದರೂ ತಪ್ಪು ಮಾಹಿತಿ ಕೊಡ್ತಾ ಇದ್ದರೆ ಅದನ್ನು ಕೂಡ ಕೇಳಿ.
ಇಲ್ಲಿ ನಾವು ಮಾಡ್ತಾ ಇರೋದು ಬರೀ ಜನಜಾಗೃತಿ ಮಾಡ್ತಾ ಇದ್ದೀವಿ. ನಾವು ಹೌದಪ್ಪ, ನಾವು ಹಾಳುಗುಂಡಿಗೆ ಬಿಡ್ಕೋತೀವಿ, ನೀವು ಯಾರು ಅಂತ ಕೇಳಿದ್ರೆ ನಾವು ಏನು ಹೇಳಕ್ಕೆ ಬರೋದಿಲ್ಲ. ನಾವು ಏ ನಾವು ಐವತ್ತು ಪರ್ಸೆಂಟ್ ಕಟ್ತೀವಿ, ನಾವು ನಲ್ವತ್ತು ಪರ್ಸೆಂಟ್ ಕಟ್ತೀವಿ, ನೀವು ಯಾರು ಕೇಳಕ್ಕೆ ಅಂತ ಹೇಳಿದ್ರೆ ಕಟ್ಕೊಳ್ರಿ ಅಂತ ಹೇಳ್ತೀವಿ ನಾವು. ಆದ್ರೆ ನಮ್ಮ ಕೆಲಸ ಏನು ನೋಡ್ರಿ, ಇಲ್ಲಿ ಈ ಥರ ಮೋಸ ನಡೀತೈತೆ, ಕಾನೂನು ಹಿಂಗೈತೆ, ಬ್ಯಾಂಕ್ ನಿಯಮಗಳು ಹಿಂಗಿದಾವೆ, ಆರ್ ಬಿ ಐ ನಿಯಮ ಹಿಂಗಿದೆ, ಆರ್ ಬಿ ಐ ನಿಯಮ ಉಲ್ಲಂಘಿಸಿ ಬ್ಯಾಂಕಿನ ನಿಯಮ ಉಲ್ಲಂಘಿಸಿ ಇವರು ಕೆಲಸ ಮಾಡ್ತಾ ಇದ್ದಾರೆ, ಎಚ್ಚರಗೊಳ್ಳಿ ಅಂಥೇಳಿ ಆ ಕೆಲಸ ಮಾಡೋದಕ್ಕೆ ನಾವು ಬಂದಿದ್ದೀವಿ. ಎಲ್ಲರೂ ಕಟ್ತೀರಾ? ಇನ್ನು ಬಳಕೆ ಏನು ಕಟ್ತೀರಾ ಇಲ್ಲ?
ಕಟ್ಟಲ್ಲ ಕಟ್ಟಲ್ ಕಟ್ಟಲ್ರಿ.
ನಾನು ಕೊನೆಯದಾಗಿ ನಿಮಗೆ ಒಂದು ವಿನಂತಿ ಮಾಡ್ಕೊಳ್ತೀನಿ, ನಾವು ಇಷ್ಟೆಲ್ಲ ಮಾಡೋದಕ್ಕೆ ನೀವು ಕೇಳ್ಬೋದು, ನಿಮಗೇನು ಲಾಭ ಅಂತೇಳಿ ಕೇಳ್ತಾರೆ ಇಲ್ಲ ಯಾರಾದರೂ? ಅಲ್ಲಿಂದ ಇಲ್ಲಿ ಯಾಕೆ ಬಂದಿರಿ ಅಂತ ಕೇಳ್ತಾರೆ ಇಲ್ಲ?
ಹ್ಞೂ ಕೇಳ.
ನಮಗೇನಂತ ಹೇಳಿದ್ರೆ ನಮ್ಮ ಮನಸ್ಸಿಗೆ ಒಂದು ನೋವೈತೆ. ಅಲ್ಲಿ ಒಂದು ಹುಡುಗಿಗೆ ಆ ಹನ್ನೆರಡು ವರ್ಷದಿಂದ ಸೌಜನ್ಯ ಅನ್ನೋ ಹುಡುಗಿಗೆ ಆ ಅತ್ಯಾಚಾರ ಮಾಡಿ ಇವರೇ ಇವರೇ ಅತ್ಯಾಚಾರ ಮಾಡಿ ಆಕಿ ಮರ್ಮಾಂಗದೊಳಗೆ ಮಣ್ಣು ಹಾಕಿ ಕೊಂದು ಹಾಕಿದ್ದಾರೆ. ಬರೀ ಸೌಜನ್ಯ ಅನ್ನೋ ಹುಡುಗಿ ಅಲ್ಲ, ನೂರಾರು ಹೆಣ್ಮಕ್ಳಿಗೆ ಹಂಗೆ ಮಾಡಿದ್ದಾರೆ ಅವರು. ಮೈ ನೆರೆತಂತ ಮೈ ನೆರೆತು ಎರಡು ತಿಂಗಳು ಮೂರು ತಿಂಗಳಾದರೆ ಅವ್ರಿಗೆಲ್ಲರಿಗೂ ಅತ್ಯಾಚಾರ ಮಾಡಿ ಕೊಂದು ಹಾಕಿದ್ದಾರೆ. ಆದ್ರೆ ನಮ್ಗೆ ಇವ್ರಿಗೆ ಇವ್ರಿಗೆ ಹತ್ರ ದುಡ್ಡು ಐತೆ, ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ತೊಗೊಳಂಗಿಲ್ಲ.
ಗಿರಾನ್.
ಹಿಂಗಾಗಿ ದೊಡ್ಡ ಮಟ್ಟದ ಒಂದು ಹೋರಾಟ ಪ್ರಾರಂಭ ಆಗಿದೆ. ಅದಕ್ಕೆ ನಾನು ಹೇಳ್ತಾ ಇರೋದು, ಈಗ ಏನು ನೀವು ದುಡ್ಡು ಕಟ್ಟಿಸ್ಕೋತಾರಲ್ಲ, ಅದು ನಮ್ಮ ವಿರುದ್ಧ ಉಪಯೋಗ ಮಾಡ್ಕೋತಾ ಇದ್ದಾರೆ ಆ ದುಡ್ಡಿನ ಥರ. ಅದೇ ದುಡ್ಡಿನ ಥರ ವಕೀಲರು ಖರೀದಿ ಮಾಡ್ತಾರೆ, ಅದೇ ದುಡ್ಡಿನ ಥರ ಮೀಡಿಯಾ ಖರೀದಿ ಮಾಡ್ತಾರೆ, ಅದೇ ದುಡ್ಡಿನ ಥರ ರಾಜಕಾರಣಿಗಳಿಗೆ ಖರೀದಿ ಮಾಡ್ತಾರೆ, ಎಲೆಕ್ಷನಿಗೆ ಫಂಡ್ ಕೊಡ್ತಾರೆ. ಹಿಂಗಾಗಿ ಯಾರು ಧ್ವನಿ ಎತ್ತೋದಾಗ ಮಾಡ್ತಾ ಇದ್ದಾರೆ. ಅದ್ರ ಸಲುವಾಗಿ ನಾವೇನು ಮಾಡಿದ್ವಿ, ಇವರ ಏನು ಮೂಲ ಮೋಸ ಮಾಡ್ತಾ ಇದ್ದಾರಲ್ಲ ಅದನ್ನು ನಾವು ಬಯಲಿಗೆ ತರಬೇಕಂತೇಳಿ ನಾವು ಗ್ರಾಮ ಗ್ರಾಮಕ್ಕೆ ಹೋಗ್ತಾ ಇದ್ದೀವಿ. ಇದನ್ನು ಬಿಟ್ಟು ನಮ್ಗೆ ಯಾವ ಉದ್ದೇಶನೂ ಇಲ್ಲ. ನಮಗೆ ಇದರಿಂದ ನಾವು ಸಂಘ ನಮ್ಗೆ ದುಡ್ಡು ಕೊಡ್ರಿ, ನಾವು ಬ್ಯಾಂಕ್ ನಡೆಸ್ತೀವಿ ಅಂತ ನಾವು ಹೇಳ್ತಾ ಇಲ್ಲ. ಅದು ನಮ್ಮ ಕೆಲಸನೂ ಅಲ್ಲ. ನಾವು ಜನಜಾಗೃತಿ ಕೆಲಸ ಮಾಡ್ತಾ ಇದ್ದೀವಿ. ನಿಮ್ಮೆಲ್ಲರಿಗೂ ನಾವು ವಿನಂತಿ ಮಾಡ್ಕೊಳ್ಳೋದು, ದಯವಿಟ್ಟು ನಮ್ಮ ಹೋರಾಟಕ್ಕೆ, ಒಂದು ಹೆಣ್ಮಕ್ಳ ಹೋರಾಟಕ್ಕೆ ಒಂದು ಸಹಕಾರ ಕೊಡಿ.
ಕೈ ಜೋಡಿಸ್ತೇವೆ ಸರ್.
ನಮ್ಮ ದಯವಿಟ್ಟು ಸೌಜನ್ಯ ಹೋರಾಟಕ್ಕೆ ನೀವು ನಮಗೆ ಬೆಂಬಲ ಕೊಡಬೇಕು. ಇನ್ನೊಂದು ಹೇಳ್ಬೋದು ಅವರು, ಇದು ಧರ್ಮಸ್ಥಳ ಮಂಜುನಾಥಂದು ಇದು ದೇವರಿಗೆ ಇದನ್ನ ಆಕೈತೆ ಅಂತ ಹೇಳಿ ನಿಮ್ಗೆ ಹೇಳ್ತಾರೆ ಅವರು. ಆಮೇಲೆ ನಿಮಗೆ ಗಂಡು ಮಕ್ಳಿಗೆ ಹೇಳಿಲ್ಲ ಅಂದ್ರೆ ಹೆಣ್ಮಕ್ಳನ್ನ ಕುಂದ್ರಿಸಿ ಹೇಳ್ತಾರೆ.
ಹೇಳ್ತಾರೆ.
ಒಂದು ತಿಳ್ಕೊಳ್ರಿ, ಇವ್ರು ಯಾರ ಹಿಂಗೆ ಹೇಳ್ತಾ ಇದ್ದಾರೆ, ಅವರೇ ಸ್ವತಃ ಧರ್ಮಸ್ಥಳ ಮಂಜುನಾಥ ಹಿಂದೂಗಳದ್ದಲ್ಲ ಅಂತ ಅವರೇ ಹೇಳಿದ್ದಾರೆ, ಬರೆದು ಕೊಟ್ಟಿದ್ದಾರೆ. ಹಿಂದೂಗಳಿಗೆ ಇಲ್ಲಿ ಪೂಜೆ ಮಾಡೋದಕ್ಕೆ ಅಧಿಕಾರ ಇಲ್ಲ, ಹಿಂದೂಗಳ ಧಾರ್ಮಿಕ ಸಂಸ್ಥೆ ಇದಲ್ಲ, ಇದು ಜೈನರ ಆಸ್ತಿ, ಜೈನರ ಸ್ವಂತ ಆಸ್ತಿ ಇದು, ಹಿಂಗಾಗಿ ಹಿಂದೂಗಳಿಗೆ ಅಧಿಕಾರ ಇಲ್ಲ ಅಂತ ಕೋರ್ಟಿಗೆ ಬರೆದು ಕೊಡ್ತಾರೆ. ಇಲ್ಲಿ ಬಡ್ಡಿ ವಸೂಲಿ ಮಾಡ್ಬೇಕಾದ್ರೆ ಮಂಜುನಾಥ ಸ್ವಾಮಿ ಫೋಟೋ ತೋರಿಸ್ತಾರೆ.
ತೋಟಸ್ತಾರೆ.
ಅದ್ರ ಸಲುವಾಗಿ ದಯವಿಟ್ಟು ಆ ಒಂದು ಮೋಸಕ್ಕೆ ಒಳಗಾಗಬೇಡ್ರಿ. ಎಲ್ಲರೂ ನಮ್ಮ ಸೌಜನ್ಯ ಹೋರಾಟಕ್ಕೆ ಕೈ ಜೋಡಿಸಿ ಅಂತ ಮನವಿ ಮಾಡಿ.